ತಿಂಗಳು ಬಂದರೆ ಸಾಕು ಡೈ ಹಚ್ಕೋಬೇಕು, ಕೂದಲು ಬಿಳಿ ಆಗ್ತಾ ಇದೆ, ಬಣ್ಣ ಹೋಗ್ತಿದೆ ಅನ್ನೋವಂಥ ಯೋಚನೆ ಬಂದೇ ಬರುತ್ತೆ. ಹೌದು, ಡೈ ಹಚ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂದಲಿಗೆ ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ. ಆದರೆ ಅದರಲ್ಲಿ ತುಂಬಾ ಕೆಮಿಕಲ್ ಇರೋ ಕಾರಣ ಕೂದಲನ್ನು ಇದು ತುಂಬ ಹಾಳು ಮಾಡಿಬಿಡುತ್ತೆ, ತುಂಬ ಡ್ಯಾಮೇಜ್ ಮಾಡುತ್ತೆ. ಅದರ ಜೊತೆಗೇ ಕೂದಲು ಇನ್ನಷ್ಟು ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರು ಈ ರೀತಿ ಕೆಮಿಕಲ್ ಹೇರ್ ಡೈಗಳನ್ನು ಹಚ್ಚುತ್ತಾ ಬರೋದ್ರಿಂದ ಸ್ಕಿನ್ ಅಲರ್ಜಿ ಶುರುವಾಗುತ್ತೆ, ವಿಪರೀತವಾಗಿ ಕಣ್ಣು ನೋವು ಹೆಚ್ಚಾಗುತ್ತೆ, ತಲೆನೋವು ಕೂಡ ಬರಲಿಕ್ಕೆ ಶುರುವಾಗುತ್ತೆ. ಅದು ಅಲ್ಲದೆ ಇರುವಂತಹ ಕಪ್ಪು ಕೂದಲಿರುತ್ತಲ್ಲ ಅದು ಸಹಿತವಾಗಿ ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ. ಈ ಒಂದು ಕೆಮಿಕಲ್ ಡೈಯನ್ನು ಹಚ್ಚೋದ್ರಿಂದ ಹಲವಾರು ಸಮಸ್ಯೆಗಳು ಬಂದು ಎದುರಾಗತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ನ್ಯಾಚುರಲ್ ಕಲರನ್ನು ಒಮ್ಮೆ ಹಚ್ಚಿ ನೋಡಿ, ಎಷ್ಟೇ ತಿಂಗಳುಗಳಾದರೂ ಕೂಡ ನಿಮ್ಮ ಕೂದಲು ಕಪ್ಪಾಗಿಯೇ ಇರುತ್ತೆ, ತುಂಬ ಬೇಗ ಬಿಳಿಯಾಗೋದಿಲ್ಲ. ಜೊತೆಗೆ ಹೊಸದಾಗಿ ಬೆಳೆಯುವಂಥದ್ದು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ನ್ಯಾಚುರಲ್ ಹೇರ್ ಡೈ ಅಂತಲೇ ಹೇಳ್ಬೋದು. ಮಾಡ್ಕೊಳ್ಳುವಂಥ ವಿಧಾನಗಳು ತುಂಬಾ ಸುಲಭವಾಗಿದೆ. ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಗೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಹೌದು, ನಲ್ಲಿಕಾಯಿ ಪೌಡರು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ ತುಂಬ ವೈಟ್ ಹೇರ್ಸ್ ಆಗಿದೆ ಆಗ್ತಾ ಇದೆ ಅಂದರೆ ಅದನ್ನು ಕಪ್ಪಾಗಿಸಲು ಆಗದಂತೆ ತಡೆಗಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಹೇರ್ ಗ್ರೋತ್ ತುಂಬ ಕಡಿಮೆ ಇದೆ ಅದನ್ನು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ತುಂಬ ಉದುರ್ತಾ ಇದ್ದರೆ ಅದನ್ನು ಸಹಿತವಾಗಿ ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗೋವಷ್ಟು ದಾಸವಾಳ ಹೂವಿನ ಪೌಡರನ್ನು ತಗೋತಾ ಇದ್ದೀನಿ. ಹೌದು, ಹೈಬಿಸ್ಕಸ್ ಪೌಡರ್ ಏನು ಬರುತ್ತೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಮ್ಮ ಕೂದಲನ್ನು ತುಂಬ ಕಪ್ಪಾಗಿಸೋದಕ್ಕಾಗಿರ್ಬೋದು, ಒಂದೊಳ್ಳೆ ಹೊಳಪನ್ನು ನೀಡೋದಕ್ಕೆ, ತುಂಬ ಸಾಫ್ಟ್ ಮಾಡಲಿಕ್ಕೆ, ಉದುರೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಗ್ರೋತನ್ನು ತುಂಬ ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಏನು ಹೇರ್ ಡ್ಯಾಮೇಜ್ ಆಗಿರುತ್ತೆ ಅದನ್ನು ತಡೆಗಟ್ಟೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಬ್ರಾಹ್ಮಿ ಪೌಡರನ್ನು ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಸೂಪರಾಗಿ ಕೆಲಸ ಮಾಡುತ್ತೆ. ಕೂದಲನ್ನು ಕಪ್ಪಾಗಿಸೋದಕ್ಕಾಗಿರ್ಬೋದು, ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದನ್ನು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಬ್ರಾಹ್ಮಿ ಪೌಡರ್ ಅಂತಲೇ ಹೇಳ್ಬೋದು. ಇದಾದ ನಂತರ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಅಥವಾ ಇದು ತುಂಬ ರೆಡ್ ಆಗುತ್ತೆ, ಆರೆಂಜ್ ಆಗುತ್ತೆ ಅಂದ್ಕೊಳ್ಳೋದಾದರೆ ನೀವಿಲ್ಲಿ ಒಂದು ಅಥವಾ ಒಂದೂವರೆ ಟೀ ಸ್ಪೂನಷ್ಟು ತೊಗೊಳ್ಳಿ. ನಾನಿಲ್ಲಿ ಜಾಸ್ತಿ ಕೂಡ ಹಾಕೊಂಡಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ. ಯಾಕಂದರೆ ನಾವು ಇಲ್ಲಿ ಕೂದಲನ್ನು ಕಪ್ಪಾಗಿಸ್ಕೋಬೇಕು, ರೆಡ್ಡು ಅಥವಾ ಆರೆಂಜ್ ಆಗಬಾರ್ದಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಹಾತಿಯವರ ಒಂದು ಮೆಹಂದಿ ಪೌಡರನ್ನು ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಭೃಂಗರಾಜ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಸಹಿತವಾಗಿ ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ತೊಗೋತಾ ಇದ್ದೀನಿ. ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಕೂದಲನ್ನು ಕಪ್ಪಾಗಿಸೋದಕ್ಕಾಗಿರ್ಬೋದು. ಜೊತೆಗೆ ಯಾರಿಗೆ ತುಂಬ ಉದುರುವಂಥ ಸಮಸ್ಯೆ ಇರುತ್ತೆ, ಗ್ರೋತ್ ತುಂಬ ಕಡಿಮೆ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಭೃಂಗರಾಜ ಪೌಡರು. ನೋಡಿ, ಹಾಕಿರುವಂಥ ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಪವರ್ಫುಲ್ ಪದಾರ್ಥಗಳು ಇವು ಅಂತಲೇ ಹೇಳ್ಬೋದು. ಇನ್ನು ಇವೆಲ್ಲವನ್ನು ಕಲಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಗೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕೋತಾ ಇದ್ದೀನಿ. ಅದಾದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಬೀಟ್ರೂಟನ್ನು ನೋಡಿ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆಗೇ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದರ ಬದಲಾಗಿ ನೀವಿಲ್ಲಿ ಟೀ ಪೌಡರನ್ನು ಕೂಡ ಸೇರಿಸ್ಕೋಬೋದು, ಅಥವಾ ಟೀ ಪೌಡರ್ ಕಾಫಿ ಪೌಡರ್ ಎರಡನ್ನೂ ಕೂಡ ಸೇರಿಸ್ಕೋಬೋದು. ಗ್ರೋತನ್ನು ತುಂಬ ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಏನು ವೈಟ್ ಹೇರ್ಸ್ ಇರುತ್ತೆ ಅದನ್ನು ನ್ಯಾಚುರಲಾಗಿ ಕಪ್ಪಾಗಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಬೀಟ್ರೂಟ್ ಆಗಿರ್ಬೋದು, ಜೊತೆಗೆ ಕಾಫಿ ಪೌಡರ್ ಆಗಿರ್ಬೋದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮೆಂತ್ಯಕಾಳು ಹಾಕಿದ್ವಿ, ಇದು ಸಹಿತವಾಗಿ ಆಗುವಂಥ ವೈಟ್ ಹೇರ್ಸನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಗ್ರೋತನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನಾನಿಲ್ಲಿ ಇದನ್ನು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ನೀರು ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀವಲ್ಲ, ಅದು ಒಂದು ಮುಕ್ಕಾಲು ಅಥವಾ ಅರ್ಧ ಗ್ಲಾಸ್ ಆಗಬೇಕು. ಯಾಕಂದರೆ ಬೀಟ್ರೂಟು ಮತ್ತು ನಾವು ಹಾಕಿರುವಂಥ ಮೆಂತ್ಯಕಾಳಿನ ಅಂಶಗಳು ನೀರಲ್ಲಿ ಉಳಿಬೇಕು. ಚೆನ್ನಾಗಿ ಅದು ಎಷ್ಟು ಕುದಿಯುತ್ತೋ ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಲಿಕ್ವಿಡ್ಡು ರೆಡಿ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ಶೋಧಿಸ್ಕೋತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ನಾವು ಹಾಕಿರುವಂಥ ನೀರಿನ ಪ್ರಮಾಣ ಅರ್ಧದಷ್ಟು ಕಡಿಮೆ ಆಗಿದೆ. ತುಂಬಾ ಪವರ್ಫುಲ್ ಆಗಿರುವಂಥ ಒಂದೊಳ್ಳೆ ಲಿಕ್ವಿಡ್ಡು ರೆಡಿಯಾಗಿದೆ. ಇದನ್ನು ನಾನಿಲ್ಲಿ ಒಂದು ಬಟ್ಲಿಗೆ ಶೋಧಿಸ್ಕೋತಾ ಇದ್ದೀನಿ. ಈ ರೀತಿ ಬಿಸಿ ಇರುವಂಥ ಈ ಒಂದು ಲಿಕ್ವಿಡನ್ನು ಹಾಕಿಬಿಟ್ಟು ನಾವು ಈ ಒಂದು ನಾವೇನು ಹಾಕಿಟ್ಟಿದ್ವಲ್ಲ ಆ ಒಂದು ಪೌಡರ್ಗಳೊಟ್ಟಿಗೆ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಡಾಗ ಖಂಡಿತವಾಗ್ಲೂ ಒಂದು ಅದ್ಭುತವಾಗಿರುವಂಥ ನ್ಯಾಚುರಲ್ ಹೇರ್ ಡೈ ರೆಡಿ ಆಗ್ತಾ ಹೋಗುತ್ತೆ. ನೋಡಿ, ಇದು ಇನ್ನೂ ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿಯಾಗಿಯೇ ಇದೆ. ಈ ಸಮಯದಲ್ಲೇ ನಾನು ನಾವೇನು ಪೌಡರ್ಗಳನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದರೊಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ರೀತಿ ಕಲಿಸ್ಕೊತಾ ಇದ್ದೀನಿ. ಗಂಟುಗಳೇನೂ ಇರಬಾರ್ದು, ಹಾಗಂತೇಳಿ ತುಂಬ ತೆಳುನೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನೋಡಿಕೊಂಡು ಇದನ್ನು ಹಚ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು. ಆ ಒಂದು ಹದದಲ್ಲಿ ನಾವು ಈ ಒಂದು ಮಿಶ್ರಣವನ್ನು ಕಲಿಸ್ಕೋಬೇಕಾಗತ್ತೆ. ಖಂಡಿತವಾಗ್ಲೂ ಒಮ್ಮೆ ಈ ಒಂದು ನ್ಯಾಚುರಲ್ ಹೇರ್ ಡೈನ ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ಇದು ತುಂಬಾ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುತ್ತೆ. ಯಾಕಂದರೆ ನಾವಿಲ್ಲಿ ಯಾವುದೇ ಒಂದು ಕೆಮಿಕಲ್ ಪದಾರ್ಥವನ್ನು ಬಳಸಿಲ್ಲ, ತುಂಬ ನ್ಯಾಚುರಲ್ ಪದಾರ್ಥಗಳನ್ನೇ ಹಾಕ್ಕೊಂಡು ನಾವು ಒಂದು ಬೀಟ್ರೂಟ್ ಆಗಿರ್ಬೋದು ಅಥವಾ ಕಾಫಿ ಪೌಡರ್ ಆಗಿರ್ಬೋದು ಎಲ್ಲನೂ ಹಾಕಿ ನಾವಿಲ್ಲಿ ಈ ಒಂದು ಮಿಶ್ರಣವನ್ನು ಕಲಿಸ್ಕೊಂಡಿರೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಕಪ್ಪು ಬಣ್ಣವನ್ನು ನೀಡುತ್ತೆ. ಜೊತೆಗೆ ನಮ್ಮ ಕೂದಲಿಗೆ ಆ ಒಂದು ನ್ಯಾಚುರಲ್ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕಲಸಿದ್ದೀನಿ. ಕಲಸಿರೋಂಥ ಈ ಒಂದು ಮಿಶ್ರಣವನ್ನು ನಾವು ಇಡೀ ರಾತ್ರಿ ಹಾಗೇ ಬಿಡಬೇಕು, ಅಥವಾ ಒಂದು ಏಳೆಂಟು ಗಂಟೆಗಳ ಕಾಲನಾದರೂ ಹೀಗೇ ಇಟ್ಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಒಳ್ಳೆ ಹೇರ್ ಡೈ ರೆಡಿಯಾಗುತ್ತೆ. ನೋಡಿ, ಮಾರನೇ ದಿನ ಬೆಳಗ್ಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಒಂದು ಬಣ್ಣ ಬರುವಂಥ ಪದಾರ್ಥಗಳನ್ನು ನಾವು ಹಾಕಿಲ್ಲ, ಆದರೂ ಸಹಿತವಾಗಿ ನಾವು ಕಲಸಿರೋಂಥ ಈ ಒಂದು ಮಿಶ್ರಣ ಆ ಒಂದು ಒಳ್ಳೆ ಕಪ್ಪು ಬಣ್ಣವನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಈ ರೀತಿ ನ್ಯಾಚುರಲ್ ಆಗಿ ಮಾಡ್ಕೊಂಡಿರುವಂಥ ಈ ಒಂದು ಹೇರ್ ಡೈನ ನಾವು ನಮ್ಮ ಕೂದಲಿಗೆ ಹಚ್ಚುತ್ತಾ ಬರೋದ್ರಿಂದ ಇನ್ಸ್ಟೆಂಟಾಗಿ ಒಂದು ಒಳ್ಳೆಯ ಕಪ್ಪು ಬಣ್ಣ ಬರ್ತಾ ಹೋಗುತ್ತೆ. ಜೊತೆಗೆ ತುಂಬ ಸಮಯಗಳವರೆಗೆ ಅದು ನಮ್ಮ ಕೂದಲಲ್ಲಿ ಇರಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಾವು ಕೆಮಿಕಲ್ ಇರುವಂತಹ ಹೇರ್ ಡೈಗಳನ್ನು ಹಚ್ಚಿ ಕೂದಲನ್ನು ಜೊತೆಗೆ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದ್ರ ಬದಲಾಗಿ ಈ ರೀತಿ ನ್ಯಾಚುರಲ್ ಪದಾರ್ಥಗಳನ್ನು ಬಳಸ್ಕೊಂಡು ಈ ಒಂದು ನ್ಯಾಚುರಲ್ ಬಣ್ಣವನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲಿನ ಆರೋಗ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಏನು ಹೆಚ್ಚು ಉದುರ್ತಾ ಇರುತ್ತೆ, ಗ್ರೋತ್ ಕಡಿಮೆ ಆಗೋದಾಗಿರ್ಬೋದು ಅಥವಾ ಸ್ಕಿನ್ ಅಲರ್ಜಿ ಆಗೋದಾಗಿರ್ಬೋದು, ಕಣ್ಣು ನೋವು, ತಲೆನೋವು ಈ ರೀತಿ ಬರೋದನ್ನು ಕೂಡ ನಾವು ಸಾಧ್ಯ ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಇದು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅಂದ್ಕೊಳ್ಳೋದಾದರೆ ನೀವು ಈ ಸಮಯದಲ್ಲಿ ಸ್ವಲ್ಪ ಮೊಸರು ಕೂಡ ಸೇರಿಸ್ಕೋಬೋದು, ಅಥವಾ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೋದು, ಅಥವಾ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಹಾಗೆ ಕೂಡ ಅಪ್ಲೈ ಮಾಡ್ಕೋಬೋದು, ಅಥವಾ ನೀರನ್ನು ಸೇರಿಸಿ ಕೂಡ ಇದನ್ನು ತೆಳು ಮಾಡಿ ಅಪ್ಲೈ ಮಾಡ್ಕೋಬೋದು. ಇದು ಸರಿಯಾದ ಹದದಲ್ಲಿತ್ತು, ಅದಕ್ಕೋಸ್ಕರ ನಾನು ಹಾಗೇ ಇದನ್ನು ನೋಡಿ ಈ ರೀತಿ ನಾವೇನು ಡೈಗಳನ್ನು ಹಚ್ಚುತ್ತೀವಲ್ಲ ಆ ಒಂದು ಬ್ರಷ್ಷಿನ ಸಹಾಯದಿಂದ ಹೀಗೆ ನನ್ನ ಕೂದಲಿಗೆ ನಾನಿಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೂದಲಿನ ಬುಡದಿಂದ ಹಿಡಿದು ನೀಟಾಗಿ ತುದಿವರೆಗೂ ಹಚ್ಕೋಬೇಕು. ಹಚ್ಚಿಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆಗಳ ಸಮಯ ತಲೆನಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಶಾಂಪೂನ ಬಳಸಬಾರ್ದು, ಹಾಗೆಯೇ ಬರೀ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೋಬೇಕು. ಖಂಡಿತವಾಗ್ಲೂ ಈ ಒಂದು ನ್ಯಾಚುರಲ್ ಕಲರನ್ನು ಒಮ್ಮೆ ಅಪ್ಲೈ ಮಾಡಿ ನೋಡಿ, ವರ್ಷಗಳವರೆಗೆ ನೀವು ನಿಮ್ಮ ಕೂದಲಿಗೆ ಡೈಯನ್ನು ಹಚ್ಚುವಂಥ ಅಗತ್ಯ ಇಲ್ಲ. ಅಷ್ಟು ಒಂದು ಎಫೆಕ್ಟಿವ್ ಆದಂಥ ಕಪ್ಪು ಬಣ್ಣವನ್ನು ಕೂದಲಿಗೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ನ್ಯಾಚುರಲ್ ಕಲರ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮಕ್ಕಳಿಂದ ಹಿಡಿದು ಮಹಿಳೆಯರು, ಪುರುಷರು ಎಲ್ಲರೂ ಆರಾಮಾಗಿ ಹಚ್ಕೋಬೋದು. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಇರುವಂಥ ಈ ಒಂದು ಬಣ್ಣವನ್ನು ಹಚ್ಕೊಂಡು ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸ್ಕೋಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಅಂದ್ಕೊಳ್ಳೋದಾದರೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.